ಬಾರಲ್ಲ ಇದ್ದನು ಹಿಡಿ.
ನಾಗರಾವ್ ಜಗದೀಶ್.
ಓ ಹೌದು ಸರ್. ಹಾಂ ಹಾಂ.
ಬನ್ನಿ ಬನ್ನಿ, ನೀವು ಬನ್ನಿ.
ಹಾಂ.
ಕ್ಲೀನ್ ಸರ್, ಇಲ್ಲಿಂದ ಹಿಂಗೆ.
ಹೌದಾ?
ಹಿಂಗೋಯ್ತು ಹಿಂಗೆ.
ಎಲ್ಲಪ್ಪ ಜಾಗ ನೋಡ್ತೀಯಾ? ಹ್ಞೂ.
ಹಾಂ ಇವಾಗ ಸರ್. ಹಾಂ, ಇವಾಗ ತಪ್ಪಿಸ್ಕೊಳ್ಳೋಕೆ ಸಿಕ್ತು ಬಿಡಿ. ಕೊಡಿ ಸರ್, ಬಲ್ಲ ಟಚ್ ಕೊಡಿ ಸರ್, ಟಚ್ ಕೊಡಿ ಸರ್.
ತೊಗೊಂಡಾಗ ಮೂರಾಯ್ತು.
ನೋಡಿ ಹೇಳಿ ಹೆಂಗೆ ಎತ್ತಿದ್ರಿ ಇವಾಗ.
ತೆಗಿಲಣ್ಣ?
ತೆಗಿಯೋ.
ಅದು ಎಲ್ಲ ಸೋಗದೆ ಅಂತಾನೆ ಗೊತ್ತಾಯ್ತಲ್ಲ ನಮಗೆ.
ಅಲ್ಲಿ ಇಲ್ಲೆಲ್ಲ ಜಾಗ ಆಯ್ತಾ? ಇಲ್ಲೆಲ್ಲ ಜಾಗ ಆಯ್ತಲ್ಲ.
ಅಂದ್ರೆ ಇದು ಗೋಡೆ ಐತಣ್ಣ ಇಲ್ಲಿ.
ನೀನು ಆ ಗೋಡೆ ಇಲ್ಲ, ಇಲ್ಲಿ ಇಷ್ಟೇ ಸಾಕು ಸಪೋರ್ಟು.
ಅಲ್ಲ, ಅದು ಆ ಕಡೆ ಸಪ್ರೇಟ್, ಈ ಕಡೆ ಸಪ್ರೇಟ್.
ಸಪ್ರೇಟಾ? ಇಲ್ಲೊಂದು ಗೋಡೆ ಅಡ್ಡ ಆಯ್ತಾ?
ಎಲ್ಲೈತೆ ಒಳಗಡೆ?
ಅದನ್ನ ತಿರ್ಗಿ ವಾಪಸ್ ಬಂದ್ಬಿಡ್ತದ ಡೋರು.
ಇಲ್ಲ ಅಷ್ಟೇ. ನಾನು ಇದು ಒಂದು ಮಿಷಿನ್ ಇಕ್ಬೇಕಾಯ್ತಣ್ಣ.
ಒಂದೊಂದ್ ಕಡೆ ಇದಕ್ಕಿಂತ ಇನ್ನೂ ಸ್ವಲ್ಪ ಬೇರೆ ತರ ಜಾಗ ಇರುತ್ತೆ, ಕ್ಲೀನಾಗಿರುತ್ತೆ. ಒಂದೊಂದ್ ಕಡೆ ಮೂರ್ ಮೂರ್ ಸಿಕ್ಕವು ನನಗೆ.
ಆ ಪಾತ್ರೆಗಳೆಲ್ಲ ಹಾಕ್ಬಿಡಿ.
ಅದೇ.
ಓಡಾಡಕ್ ಮಾಡಕ್ಕೆ.
ನಾನು ನೋಡಿದ್ದೀನಲ್ಲ ಅಣ್ಣ, ನಿಮ್ಮ ಪ್ರತಿಯೊಂದು ವಿಡಿಯೋನು ಮಿಸ್ ಮಾಡಲ್ಲ ನಾನು. ಇಲ್ಲ, ನಾನು ಅವಾಗೆ ಹೋಗ್ಬಿಡೋಣ ಅನ್ಕೊಂಡಿದ್ದೆ, ಎತ್ಬಿಡೋಣ ಅನ್ಕೊಂಡೆ. ನಮ್ಮ ಮಿಸಸ್ ಅಯ್ಯೋ ಹೋಗ್ಬೇಡ ನೀನು ಒಳಗಡೆ, ಹೋಗ್ಬೇಡ ನೀನು.
ಸಿಕ್ಕಾಪಟ್ಟೆ ಐಟಮ್ ಹಾಕೊಂಡಿದ್ದೀನಿ, ಇನ್ನೇನು ಮಾಡೋದು?
ನಮ್ಮ ಜಗದೀಶ್ ಅವರು ಪಾಪ ನಾನು ಯಾವಾಗ ರೆಸ್ಕ್ಯೂ ಮಾಡ್ಬೇಕಾದ್ರೂ ಜೊತೆಲಿ ಬಂದು ಸಪೋರ್ಟ್ ಮಾಡ್ತಾರೆ. ಜೈ ಶ್ರೀರಾಮ್.
ಇಂಥ ದೊಡ್ಡ ದೊಡ್ಡವೆಲ್ಲ ಏನು ಬೇಡ, ಮೀಡಿಯಮ್ ಆಗಿರೋ ಎತ್ಕೊಂಡು.
ಜೈ ಆಂಜನೇಯ. ಹಾಕಿದ್ದೆ ನೀನು ನನಗೆ ನನ್ನ ಕೆಲಸ ಗೊತ್ತಿಲ್ಲ.
ಗೊತ್ತು. ಇಲ್ಲ, A to Z ತೆಗ್ಬಿಡೋಣ ಅಣ್ಣ.
ತೆಗಿಬೇಕು, ಇರು ಒಂದು ನಿಮಿಷ.
ನೋಡೋಣ, ಎಲ್ಲ ಸೌಂಡ್ ಗಿಂಡ್ ಮಾಡಿ.
ಯಾಕಂದ್ರೆ ಇಲ್ಲಾಂದ್ರೆ ಅಕ್ಕಿ ತರಗಪ್ಪ ಅದ್ರದ್ದು ಗೋಲ್ಡ್ ಕಲರ್.
ಇರಂಗ ಐತ್ ಕಣ ಇಲ್ಲಿ ವಿನಯ.
ಇಲ್ಲೇ ಐತೆ ಅಂತೀರಿ.
ಇದ್ರ ಹಿಂದೆಗಡೆ.
ಹಿಂದೆಗಡೆ ಇದೆಯಣ್ಣ?
ಸಣ್ಣ ಬಾಲ ಕಾಣಿಸ್ತು ಒಟ್ಟಲ್ಲಿ.
ಎತ್ಕೊಳ್ಬಾರ ನೀನು.
ನೀ ಅಲ್ಲೇ ಹೋಗೋಣ, ಏನಾಗಲ್ಲ, ಎತ್ಕೊಡ್ತಾರೆ ಹೋಗೋಣ.
ಸೀರೆ ಹೇಳ್ದೆ ಸಾರು.
<laughs> ಭಯ ಆಗೋಯ್ತಾ? ಏನಾಗಲ್ಲ.
ಬಾರಲ್ಲ ಇದ್ದನು ಹಿಡಿ.
ನಾಗರಾವ್ ಜಗದೀಶ್.
ಓ ಹೌದು ಸರ್, ಹಾಂ ಹಾಂ.
ಜೈ ಶ್ರೀರಾಮ್. ತಗೊಳಪ್ಪ. ಕೊಡ್ತವ್ರೆ, ಯಜಮಾನ್ರೆ.
ಕೊಡಿ ಕೊಡಿ.
ಹುಷಾರು ಹುಷಾರು.
ಹಾಂ, ಸಾಕು ಬಿಡೋಣ, ಸಾಕು ಬಿಡೋಣ, ಎಲ್ಲೂ ಹೋಗಲ್ಲ ಬಿಡೋಣ ಅದು.
ಟೈರ್ ಇಟ್ಬಿಡೋಣ.
ಸರ್, ಟೈರ್ ಹೊರಗಡೆ ಕೊಟ್ಬಿಡಿ.
ಹೊರಗಡೆ ಕೊಟ್ಬಿಡಿ ಸರ್ ಟೈರು.
ಮತ್ತೇನು ಮಾಡೋಕ್ಕಾಗಲ್ಲ, ಅದಷ್ಟೇ ಬರೋದು. ಓ, ಅದ್ ಮೇಲೆ ಫೋರ್ಸ್ ತಿಳ್ಸಕ್ ಬರೋ ಇಲ್ಲಿ ಪೈಪ್ ಹೊಡೆದ.
ತಪ್ಪಿಸ್ಕೊಂಬಿಡ್ತಾ.
ಬಾಸು ಜಗದೀಶ್, ಬರ್ರಿ.
ಸರಿ ಹೇಳಿ ಸರ್.
ಹಂಗೆ ಬನ್ನಿ.
ಹಾಂ.
ನಾನು ಕಂಟಿನ್ಯೂ ಮಾಡಿ, ಕೆಳಗೆ ಹಾಕಿ.
ಇರಿ ಅಣ್ಣ, ತೋರಿಸ್ತೀನಿ.
ನೋಡಿ.
ಹ್ಞೂ, ಇದೆ ಅಲ್ಲಿ.
ಕ್ಲೀನಾಗಿ ಇಡಿ, ನನಗೆ ಒಂದು ಸ್ವಲ್ಪ ಸ್ಟಿಲ್ ಮಾಡಿ.
ಹ್ಞೂ.
ಕಾಣಿಸ್ತಾ ಇದೆನಾ?
ಮಾಡೋಣ ನಾನು.
ಬೇಡ ಬಿಡು. ಒಂದು ನಿಮಿಷ, ಹಂಗೆ ಹಂಗೆ ಇಟ್ಕೊಳ್ಳಿ.
ಹಾಂ ಸರಿ ಸರ್.
ಹಾಂ, ಕ್ಲಾರಿಟಿ ಕಾಣಿಸ್ ಹಂಗೆ. ಏ ಬಂಗಾರಿ, ಆಹಾ ಹಾ ಹಾ, ಜೈ ಶ್ರೀರಾಮ್. ಹೆಂಗೋ ಕೂತವ್ ನೋಡಿ, ಮೇಲೆ ತಲೆ ಹಾಕೊಂಡು.
ಹ್ಞೂ. ಹೌದು ಸರ್. ಹ್ಞೂ. ಓಹ್, ಸೌಂಡ್ ಮಾಡ್ತಾ ನೋಡಿ. ಓಹೋ, ಇವಾಗ ಸೌಂಡ್.
ಇಷ್ಟೆಲ್ಲ ಮಾಡಿದೆ, ಒಂದು ಲೈಟ್ ಹಾಕೋಬಾರ್ದೇನು?
ಹಾಂ, ಬಂತು ನೋಡಿ. Okay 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 okay, ಸರಿ ಸರ್.
ಚೆನ್ನಾಗಿ ತೆಗಿತೀಯ.
ಇಲ್ಲ, ಒಂಚೂರು ದುಡ್ಡು ಬರ್ಬೇಕು.
ಸರಿ ಇಲ್ಲ, ಸರಿ ಆಗಿಲ್ಲ.
ಇರಿ, ಜಾಗ ನೋಡ್ತಾವನೆ. ಎಲ್ಲಪ್ಪ ಜಾಗ ನೋಡ್ತೀಯಾ? ಹ್ಞೂ, ಇರಿ ಇರಿ ಇರಿ.
ಹಾಂ, ಇವಾಗ. ಹಾಂ, ಇವಾಗ ಸರ್. ಹಾಂ, ಇವಾಗ ತಪ್ಪಿಸ್ಕೊಳ್ಳೋ ಸಿಕ್ತು ಬಿಡಿ. ಕೊಡಿ ಸರ್, ಬಲ್ಲ ಟಚ್ ಕೊಡಿ ಸರ್, ಟಚ್ ಕೊಡಿ ಸರ್.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇದೆ ಇದೆ ಇದೆ, ಭಯ ಬೀಳ್ಬೇಡಿ, ಒಂದು ಬಿಡಿ.
ಟಾನ್ ನಂದು.
ನಾನು ಕೊಡ್ತೇನೆ.
ಟಾನ್ ಕೊಡಿ ಸರ್. ಏ, ಒಂದು ಚೀಲ ತಗೊಳ.
ಚೀಲ ಅಣ್ಣ, ಚೀಲ ಎತ್ಕೊಬರೋದು ಚೆನ್ನಾಗಿರೋದು ಒಂದು ಚೀಲ ನೋಡು.
ಬರ. ಎಲ್ಲೆಲ್ಲಿ ಸೇರ್ಕೊಂಡಿದ್ದು?
ಎಷ್ಟು ಇದು ಮಾಡಿ ತಗೋಣ ಹಿಂದ್ಗಡೆ.
ಇರು ಇರು. ಚೆನ್ನಾಗದಣ್ಣ ಚೀಲ ಅದು.
ತೂತಿರ್ಬಾರ್ದು.
ತೂತಿರ್ಬಾರ್ದು.
ಹತ್ರ ಬನ್ನಿ.
ಅಲ್ಲ ಸರ್, ಸರ್.
ಅಲ್ಲ, ಈಚೆ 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 ನೀವು ಈಚೆ.
ಈಚೆ ನಡೀರಿ.
ಒಂದು ಬಾಕ್ಸ್ ಇಟ್ಬಿಟ್ರೆ ಚೆನ್ನಾಗಿ.
ನಾಗರಾವೆ. ಹಾಂ, ಸೌಂಡ್ ನೋಡಿ.
ಸೌಂಡ್ ಹೆಂಗೆ ಮಾಡುತ್ತೆ
ನೋಡಿ ಹೇಳಿ ಹೆಂಗೆ ಎತ್ತದ್ರಿ ಅವು. ಎರಡು ಹಾವು ಬಿಟ್ಟಿದ್ದೋ ಮೊನ್ನೆ.
ಹಾಂ.
1 ಅವರು ಅದು ಇದಕ್ಕೆ ಹೋಗಿಲ್ಲ, ಎಲ್ಲಿ ಬಿಡಲೇ ಇಲ್ಲ.
ಎಷ್ಟು ಆಟ ಆಡ್ಸೋದಪ್ಪ ಬಂಗಾರಿ.
ಏಣ ಇದು? ಹಾ,
ಎಲ್ಲ ಚೀಲ ಹಂಗ ಹಂಗ ಮಾಡ್ಬೇಡ.
ಚೀಲ ಚೀಲ ಹೇಳ್ಬೇಡ, ಹಂಗೆ ಹೇಳಿ.
ಚೀಲನ ಚೀಲ ಮಾಮೂಲು ತೆಗಿ.
ಫುಲ್ ಆಗ್ತಾರೆ ಬಿಡಿ. ಅಲ್ಲಿ ಇಡಿ, ಅಲ್ಲೆಲ್ಲರ ಮೂಲೆಯಲ್ಲಿ. ಹಾಂ, ಅಲ್ಲೇ ಅಲ್ಲಲ್ಲೇ ಹಂಗೆ ಇದೆ ಅಣ್ಣ, ಇವಾಗ ಇಟ್ಟಲ್ಲ ಹಂಗೆ ಇದೆ.
ಪೈಪ್ ಕೊಡೋಣ ಇರೋಣ, ಪೈಪ್ ಐತೆ
ಬೇಡ ಬೇಡ ಬೇಡ, ಹಂಗೆ ಇರಲಿ ಬಿಡಿ, ಹಂಗೆ ಇರಲಿ, ಹೋಗುತ್ತದು.
ಪೈಪ್ ಬೇಡ. ಚೀಲ ತೂತಿಲ್ವಾ?
ಹಂಗೆ ಹೋಗಿ ಊಟ ಏನಿಲ್ಲ.
ನೋಡಿದ್ದೀರಾ ಒಂದ್ಸತಿ? ಎಷ್ಟು ಚೆನ್ನಾಗಿ. ಗ್ರೇಟ್. ಜೈ ಶ್ರೀರಾಮ್.
ಹ್ಞೂ, ತೂತೇನಾರ ಇದೆಯಾ ಒಂದು ಸಲ ನೋಡ್ಬಿಡಿ.
ಜೈ ಶ್ರೀ. ತೂತಿಲ್ಲ ಅಲ್ಲ? ತೂತೆಲ್ಲ ಇಲ್ಲ ಅಲ್ಲೇನಾ?
ಇಲ್ಲ ಇಲ್ಲ.
ಒಂದು ದಾರ ಕೊಡಪ್ಪ.
ಎಷ್ಟು ಆಟ ಆಡಿಸ್ಬಿಡ್ತು.
ಯಪ್ಪ, ಓ ನಾನು ತೆಗ್ದೇಟ್ಗೆ ಸಡನ್ ಆಗಿ ನೋಡ್ಬೇಕಾಯ್ತದು ನನ್ಗೆ. ಅದಕ್ಕೆ
ಅದಕ್ಕೆ ಇಲಿ ನೋಡ್ಕೊಂಡು ಬಂದೈತದು.
ಹೆಂಗಾಸ್ ಹೋಯ್ತು ಅಂತ ನನಗೂ ಗೊತ್ತಾಯ್ತಲ್ಲ.
ಹ್ಞೂ
ಯಾಕೆಂದ್ರೆ ಇಲ್ಲಿ ಗೋಡೆ ಅಡ್ಡ ಆಯ್ತಣ್ಣ, ಇಲ್ಲಿ ನೋಡಿ, ಇದು ಈ ಗೋಡೆ ಅಡ್ಡ ಸಪ್ರೇಟ್ ಇದು ನೋಡಿ, ಈ ಗೋಡೆ ಅಡ್ಡ ನನಗೆ ಎಲ್ಲೂ ಕನೆಕ್ಷನ್ ನೋಡು.
ಹಾಂ ಹಾಂ ಹ್ಞೂ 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 ಅಲ್ಲೂ ತೂತಿ ಕೆಳಗಡೆ ಎಲ್ಲಾದ್ರೂ ತೂತ್ಗೀತೈತಾ?
ಇದೊಂದು ಬಿಟ್ಟು ಇದೊಂದು ಹೋಲ್ ಐತೆ, ಈ ಹೋಲ್ ಹೋಗಕ್ ಚಾನ್ಸ್ ಇದೆಯಾ ಅಷ್ಟು?
ಅದು ದೊಡ್ಡ ಹಾವು ಅಂತ ಹೇಳ್ತೀಯ ನೀನು.
ಹ್ಞೂ,
ಸರ್ ಕೆಳಗಡೆ
ಇಲ್ಲಿ ಇದು ಬಾಕ್ಸ್ ಹಾಕೋರು ನೋಡಿ, ಅಲ್ಲಿ ಕೆಳಗಡೆ ಟೈರ್ ಹಾಕೋರಲ್ಲ,
ನೋಡಿ. ಹಾಂ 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 ಟೈರ್ ಒಳಗೂ ಹೇಳೋಕ್ಕಾಗಲ್ಲ ಸರ್, ಒಳಗೆ ಸೇರ್ಕೊಂಡ್ಬಿಡುತ್ತೆ.
ಹೇಳಕ್ಕಾಗಲ್ಲ.
ಯಾವ್ದ್ರೊಳಗೆ ಸೇರ್ಕೊಂಡಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವಳು ಮಗಳು ಬೇರೆ ಆಟ ಆಡಕ್ಕೆ ಬರ್ತಾ ಇರ್ತಾಳಂತಲ್ಲ ಒಳಗೆ.
ಹಾಂ,
ಅಯ್ಯೋ ಹುಷಾರು, ಇಂಥ ಕಡೆ ಕಳ್ಸಕ್ಕೆ ಹೋಗ್ಬೇಡಿ.
ಹ್ಞೂ, ಸಣ್ಣ ಮಕ್ಳು ಗೊತ್ತಾಗಲ್ಲ, ಬಂದ್ಬಿಡ್ತಾರೆ ಒಳಗಡೆ ಆಟ ಸಾಮಾನು ಎತ್ಕೊಳಕ್ಕೆ.
ಹಾಂ
ಏ ಹುಡುಗರ ಕೈಲಿ ಬ್ಯಾಗ್ಗಳು ಹುಷಾರು ಹಾಕೊಂಡು ನೋಡ್ಕೊಡು.
ಅದಕ್ಕೆ ನೋಡ್ಕೊಂಡು ನಾನೇ ಕೊಡ್ತಾ ಇರೋದು.
ಜೈ ಆಂಜನೇಯ. ಆ ವಿಡಿಯೋ ಬೇಕಾದ್ರೆ ಏನೇನೆಲ್ಲ ಸಿಕ್ಕುತ್ತಪ್ಪ ಬಂಗಾರಿ ಬಾರ. ಅಲ್ಲಲ್ಲ, ಜೈ ಶ್ರೀರಾಮ್.
ಸರ್, ಇಲ್ಲ.
ಹಾಂ ಚಿನ್ನಿ, ಏನೋ ಬಂಗಾರಿ ಹೆಂಗೆ ನೋಡ್ತಾವ ನೋಡು. ಹ್ಞೂ ನಡಿಯಪ್ಪ. ಜೈ ಶ್ರೀರಾಮ್, ಜೈ ಆಂಜನೇಯ.